Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ನಾಲ್ಕನೇ ತರಗತಿಯ ಗಣಿತ ವಿಷಯದಲ್ಲಿ ಹದಿಮೂರನೇ ಅಧ್ಯಾಯವಾದ ಗಾತ್ರದ ಅಳತೆ ಎಂಬ ಅಧ್ಯಾಯದಲ್ಲಿ ಅಭ್ಯಾಸ ಹದಿಮೂರು ಪಾಯಿಂಟ್ ಐದರಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳನ್ನು ತಿಳಿಯೋಣ ಮಕ್ಕಳೇ. ಹಿಂದಿನ ವಿಡಿಯೋದಲ್ಲಿ ನೀವು ಅಭ್ಯಾಸ ಹದಿಮೂರು ಪಾಯಿಂಟ್ ನಾಲ್ಕರಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳನ್ನು ತಿಳಿದಿದ್ರಿ ಅಲ್ವಾ ಮಕ್ಕಳೇ? ಈ ಅಭ್ಯಾಸದಲ್ಲಿ ಹಿಡಿಪನ್ನು ಅಂದಾಜಿಸೋದು, ನಂತರ ಸರಿಯಾದ ಅಳತೆಯನ್ನು ಗುರುತಿಸೋದನ್ನು ಕಲಿತೀರಾ ಮಕ್ಕಳೇ. ಅಭ್ಯಾಸ ಹದಿಮೂರು ಪಾಯಿಂಟ್ ಐದು, ಇವುಗಳ ಹಿಡಿಪನ್ನು ಅಂದಾಜಿಸಿ ಸರಿಯಾದ ಅಳತೆಯನ್ನು ಸರಿ ಗುರುತಿನ ಮೂಲಕ ತೋರಿಸು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ, ಈ ಚಿತ್ರಗಳನ್ನು ನೀವು ಸಹ ಗಮನಿಸಿ ಮಕ್ಕಳೇ. ನೋಡಿ ಮಕ್ಕಳೇ, ಈ ಲೋಟದ ಧಾರಣ ಸಾಮರ್ಥ್ಯ ಎಷ್ಟು ಮಕ್ಕಳೇ? ಇಲ್ಲಿ ಆಪ್ಷನನ್ನು ಕೊಟ್ಟಿದ್ದಾರೆ ಎರಡು ನೂರು ಮಿಲಿ ಲೀಟರ್ ಹಾಗೂ ಎರಡು ನೂರು ಲೀಟರ್ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಈ ಲೋಟವು ಎರಡು ನೂರು ಮಿಲಿ ಲೀಟರ್ ಸಾಮರ್ಥ್ಯವನ್ನು ಮಾತ್ರ ಹೊಂದಿದೆ. ನಂತರ ನೋಡಿ ಮಕ್ಕಳೇ, ಪಾತ್ರೆಯನ್ನು ಕೊಟ್ಟಿದ್ದಾರಲ್ವಾ, ಇಲ್ಲಿ ನೋಡಿ ಒಂದು ಲೀಟರ್ ಅಳತೆ ಕೊಟ್ಟಿದ್ದಾರೆ, ಎಂಟು ಲೀಟರ್ ಅಳತೆಯನ್ನು ಕೊಟ್ಟಿದ್ದಾರೆ. ಈ ಪಾತ್ರೆಯ ಸಾಮರ್ಥ್ಯ ಎಷ್ಟು ಮಕ್ಕಳೇ ಅಂದಾಜಿಸಿ? ಒಂದು ಲೀಟರ್ ಮಾತ್ರ ತಾನೆ. ನೋಡಿ ಮಕ್ಕಳೇ, ಈ ಪಾತ್ರೆಯ ಸಾಮರ್ಥ್ಯವನ್ನು ಸಹ ಕೊಟ್ಟಿದ್ದಾರೆ, ಇಪ್ಪತ್ತು ಲೀಟರ್ ಮತ್ತು ಐದುನೂರು ಲೀಟರ್ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಸರಿಯಾದ ಉತ್ತರ ಯಾವುದು ಮಕ್ಕಳೇ? ಇಪ್ಪತ್ತು ಲೀಟರ್. ನೋಡಿ ಮಕ್ಕಳೇ, ಈ ಹಿಡಿಪುಗಳನ್ನು ನೋಡಿದ ತಕ್ಷಣ ಅಥವಾ ಈ ಚಿತ್ರಗಳನ್ನು ನೋಡಿದ ತಕ್ಷಣ ಇದರ ಸಾಮರ್ಥ್ಯಗಳು ನಿಮಗೆ ತಿಳಿತವಲ್ವಾ, ಅಂದಾಜಿಸ್ಬೋದಲ್ವಾ ಮಕ್ಕಳೇ? ನೋಡಿ, ಈ ಬಕೆಟ್ನ ಸಾಮರ್ಥ್ಯ ಎಷ್ಟಿದೆ ಮಕ್ಕಳೇ? ಹದಿನೈದು ಲೀಟರ ಅಥವಾ ಹದಿನೈದು ಮಿಲಿ ಲೀಟರ ಮಕ್ಕಳೇ? ಹದಿನೈದು ಲೀಟರ್. ನಂತರ ನೋಡಿ, ಈ ಬಾಟಲ್ನ ಸಾಮರ್ಥ್ಯ ಹೇಳಿ ಮಕ್ಕಳೇ. ಐದುನೂರು ಮಿಲಿ ಲೀಟರ್ ಮತ್ತು ಆರು ಲೀಟರ್ ಅಂತ ಕೊಟ್ಟಿದ್ದಾರೆ. ಎಷ್ಟು ಮಕ್ಕಳೇ? ಐದುನೂರು ಮಿಲಿ ಲೀಟರ್. ನಂತರ ನೋಡಿ, ಇಲ್ಲಿ ಸಿರಂಜನ್ನು ಕೊಟ್ಟಿದ್ದಾರೆ. ಈ ಸಿರಂಜಿನಲ್ಲಿ ಹಿಡಿಯುವಂತಹ ಸಾಮರ್ಥ್ಯ ಎಷ್ಟು ಮಕ್ಕಳೇ? ಹತ್ತು ಮಿಲಿ ಲೀಟರು ಅಥವಾ ಹತ್ತು ಲೀಟರು ಮಕ್ಕಳೇ? ಹತ್ತು ಮಿಲಿ ಲೀಟರ್. ಹೀಗೆ ನೀವು ಸಹ ಹಿಡಿಪುಗಳನ್ನು ಅಂದಾಜಿಸಿ ಸರಿಯಾದ ಅಳತೆಯನ್ನು ಸರಿ ಗುರುತಿನ ಮೂಲಕ ಗುರುತಿಸಿ ಮಕ್ಕಳೇ. ನಂತರ ಮುಖ್ಯ ಪ್ರಶ್ನೆ ಎರಡನ್ನು ನೋಡಿ, ಇವುಗಳನ್ನು ಅಂದಾಜು ಗಾತ್ರವನ್ನು ಊಹಿಸಿ ಖಾಲಿ ಸ್ಥಳದಲ್ಲಿ ಬರೆ ಅಂತ ಕೊಟ್ಟಿದ್ದಾರೆ. ಶಾಲೆಯ ನೀರಿನ ಟ್ಯಾಂಕಿನ ಹಿಡಿಪು ನೀವು ಅಂದಾಜಿಸಿ ಬರೆಯಿರಿ ಮಕ್ಕಳೇ. ಕೆಲವು ನೀರಿನ ಟ್ಯಾಂಕು ಸಾವಿರ ಲೀಟರ್ ಹೊಂದಿರುತ್ತೆ, ಎರಡು ಸಾವಿರ ಲೀಟರ್ ಹೊಂದಿರುತ್ತೆ, ಐದು ಸಾವಿರ ಲೀಟರ್ ಹೊಂದಿರುತ್ತೆ. ನಿಮ್ಮ ಶಾಲೆಯ ನೀರಿನ ಟ್ಯಾಂಕಿನ ಹಿಡುಪನ್ನು ನೀವು ಬರೆಯಿರಿ ಮಕ್ಕಳೇ. ನೋಡಿ, ಒಂದು ಹೂಜಿಯಲ್ಲಿರುವ ನೀರಿನ ಹಿಡಿಪು ನೀವು ಅಂದಾಜಿಸಿ ಬರೆಯಿರಿ ಮಕ್ಕಳೇ. ಮೂರು ಲೀಟರ್. ಹಸುವು ಪ್ರತಿದಿನ ಕುಡಿಯುವ ನೀರಿನ ಹಿಡಿಪು ಎಂಬತ್ತು ಲೀಟರ್. ಯುವಕನು ಪ್ರತಿದಿನ ಕುಡಿಯುವ ನೀರಿನ ಹಿಡಿಪು ನಾಲ್ಕು ಲೀಟರ್. ಈ ರೀತಿಯಲ್ಲಿ ನೀವು ಅಂದಾಜು ಗಾತ್ರವನ್ನು ಊಹಿಸಿ ಖಾಲಿ ಸ್ಥಳದಲ್ಲಿ ಬರೆಯಿರಿ ಮಕ್ಕಳೇ. ನಂತರ ನೋಡಿ, ಮುಂದಿನ ಸಮಸ್ಯೆಗಳಲ್ಲಿ ಅಂದಾಜಿಸಿದ ಬೆಲೆಯನ್ನು ತಿಳಿಸು ಮತ್ತು ಅಳತೆಯ ಪಾತ್ರೆಗಳನ್ನು ಉಪಯೋಗಿಸಿ ನಿಖರವಾದ ಗಾತ್ರವನ್ನು ಕೋಷ್ಟಕದಲ್ಲಿ ಬರೆ ಅಂತ ಕೊಟ್ಟಿದ್ದಾರೆ. ಅಗತ್ಯವಿದ್ದರೆ ಶಿಕ್ಷಕರ ಸಹಾಯ ಪಡೆದುಕೋ ಅಂತಲೂ ಸಹ ಕೊಟ್ಟಿದ್ದಾರೆ ನೋಡಿ ಮಕ್ಕಳೇ.
ಉದಾಹರಣೆ ಕೊಟ್ಟಿದ್ದಾರೆ ನೋಡಿ, ನೀರಿನ ಫಿಲ್ಟರ್ನಲ್ಲಿರುವ ನೀರು ಅಂದಾಜು ಹೇಳಿದಾಗ ಎಷ್ಟಿರುತ್ತೆ ಮಕ್ಕಳೇ? ಇಪ್ಪತ್ತು ಲೀಟರ್. ನಾವು ನಿಖರವಾಗಿ ಅಳತೆ ಮಾಡಿದಾಗ ಇಪ್ಪತ್ನಾಲ್ಕು ಲೀಟರ್ ಆಗಬಹುದು. ಒಂದು ಬಾಟಲಿಯಲ್ಲಿರುವ ನೀರು ಅಂದಾಜಿಸಿದಾಗ ಒಂಬೈನೂರ ತೊಂಬತ್ತು ಮಿಲಿ ಲೀಟರ್ ಇರಬಹುದು ಮಕ್ಕಳೇ. ನಿಖರವಾಗಿ ಅಳತೆ ಮಾಡಿದಾಗ ಒಂದು ಲೀಟರ್ ಇತ್ತು. ಅಂದಾಜಿಸಿ ಬರೆಯಿರಿ ಮಕ್ಕಳೇ. ಒಂದು ತೊಟ್ಟಿಯಲ್ಲಿರುವ ನೀರು ಅಂದಾಜು ಹೇಳಿದಾಗ ಮೂರು ಸಾವಿರದ ಐದುನೂರು ಲೀಟರ್ ಅಂತ ಹೇಳಬಹುದು. ನಿಖರವಾಗಿ ಹೇಳುವುದಾದರೆ ಮೂರು ಸಾವಿರ ಲೀಟರ್. ಮಕ್ಕಳೇ, ನೀವು ಸಹ ಈ ಹಿಡುಪುಗಳ ಅಂದಾಜು ಅಳತೆಯನ್ನು ಮತ್ತು ನಿಖರವಾದ ಅಳತೆಯನ್ನು ಬರೆಯಿರಿ ಮಕ್ಕಳೇ. ಹಾಗಾದರೆ ಮಕ್ಕಳೇ, ಅಭ್ಯಾಸ ಹದಿಮೂರು ಪಾಯಿಂಟ್ ಐದರಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳು ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ ಮಕ್ಕಳೇ. ಅಧ್ಯಾಯ ಹದಿಮೂರು ಗಾತ್ರದ ಅಳತೆಯಲ್ಲಿ ಬರ್ತಕ್ಕಂತಹ ಅಭ್ಯಾಸ ಹದಿಮೂರು ಪಾಯಿಂಟ್ ಒಂದು, ಹದಿಮೂರು ಪಾಯಿಂಟ್ ಎರಡು, ಹದಿಮೂರು ಪಾಯಿಂಟ್ ಮೂರು, ಹದಿಮೂರು ಪಾಯಿಂಟ್ ನಾಲ್ಕು, ಹದಿಮೂರು ಪಾಯಿಂಟ್ ಐದು ಎಲ್ಲ ಅಭ್ಯಾಸಗಳ ಉತ್ತರಗಳು ಸಹ ನನ್ನ ಚಾನಲ್ನಲ್ಲಿ ಸಿಗುತ್ತೆ. ಆ ವಿಡಿಯೋಗಳನ್ನು ವೀಕ್ಷಿಸಿ ಮಕ್ಕಳೇ. ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.